ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jet Set. ಇವತ್ತು ನಾವು ಹೊರಡ್ತಿದ್ದೀವಿ ವೇಳಂಗಣಿಗೆ. ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ವೇಳಂಗಣಿ ಅಲ್ಲಿ ಏನೇನು ಎಕ್ಸ್ಪ್ಲೋರ್ ಮಾಡ್ಬೋದು, ಅಲ್ಲಿನ ವಿಶೇಷತೆ ಏನು, ಅಲ್ಲಿನ ಇತಿಹಾಸ, ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ನೀವೇನಾದರೂ ಬರೋ ಹಾಗಿದ್ರೆ ಯಾವ ರೂಟಲ್ಲಿ ಬರಬೇಕು, ಅಥವಾ ಟ್ರೈನು ಹೇಗಿದೆ, ಬಸ್ಸಸ್ ಹೇಗಿದೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಮಾಹಿತಿನ ಈ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ಅದೇ ರೀತಿ ತುಂಬ ಜನ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ, ಸಪೋರ್ಟ್ ಮಾಡಿದ್ರೆ ಮತ್ತಷ್ಟು ವಿಡಿಯೋ ಮಾಡೋಕ್ಕೆ ನನಗೆ ಅನುಕೂಲ ಆಗುತ್ತೆ, ನನಗೆ ಉತ್ತೇಜನ ಸಿಗುತ್ತೆ. ಸೊ I hope ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದ್ಕೊತೀನಿ. ಸೊ ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ.
ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಬೆಳಗ್ಗೆ ಎಂಟು ಮುಕ್ಕಾಲಿಗೆ ಈ ದಿನನ ಪ್ರಪಂಚ ಯಾವತ್ತೂ ಮರೆಯೋದಿಲ್ಲ. ಯಾಕಂದರೆ ಏಷ್ಯಾದ ದಕ್ಷಿಣ ಭಾಗದಲ್ಲಿ ಒಂದು ದೊಡ್ಡ ಸುನಾಮಿ ಬರುತ್ತೆ. ಲಕ್ಷಾಂತರ ಜನ ತಮ್ಮ ಜೀವ ಕಳೆದುಕೊಳ್ತಾರೆ, ಎಷ್ಟೋ ಜನ ಆಸ್ತಿ ಪಾಸ್ತಿ ಮನೆ ಕಳೆದುಕೊಳ್ತಾರೆ. ಆ ಸುನಾಮಿ ನಮ್ಮ ಭಾರತಕ್ಕೂ ಸಹ ಅಪ್ಪಳಿಸುತ್ತೆ. ಇದೇ ಸಮಯದಲ್ಲಿ ಕ್ರಿಸ್ಮಸ್ ಮುಗಿಸಿ ಆರಾಮಾಗಿದ್ದ ಜನಕ್ಕೆ ಈ ಸುನಾಮಿ ಈ ವೇಳಂಗಣಿಗೆ ಬಂದು ಅಪ್ಪಳಿಸುತ್ತೆ. ಈ ಸುನಾಮಿಯ ಭೀಕರತೆ ಎಷ್ಟಿತ್ತು ಅಂದರೆ ಒಂದೊಂದು ಅಲೆಗಳು ನೂರು ಅಡಿ ಎತ್ತರಕ್ಕೆ ಬರ್ತಿದ್ವಂತೆ. ಅದೇ ಸಮಯದಲ್ಲಿ ಮಲಯಾಳಂ ಭಾಷೆಯಲ್ಲಿ ಒಂದು ಬಲಿಪೂಜೆ ನಡೀತಾ ಇರುತ್ತೆ ಈ ಚರ್ಚಲ್ಲಿ. ಆದರೆ ಚರ್ಚಲ್ಲಿದ್ದ ಯಾರಿಗೂ ಸಹ ಪ್ರಾಣಹಾನಿಯಾಗಿರೋದಿಲ್ಲ, ಚರ್ಚ್ ಒಳಗೆ ನೀರು ಸಹ ಬರೋದಿಲ್ಲ. ಆ ದಿನ ನಡೆದ ಈ ಅದ್ಭುತದಿಂದ ಇದಕ್ಕೂ ಮುಂಚೆ ಪ್ರಸಿದ್ಧವಾಗಿದ್ದ ವೆಳಂಗಣಿ ವಿಶ್ವ ಭೂಪಟದಲ್ಲಿ ಮತ್ತಷ್ಟು ಪ್ರಖ್ಯಾತಿ ಗಳಿಸುತ್ತೆ. ಇನ್ನು ಈ ವೇಳಂಗಣಿ ಬೆಂಗಳೂರಿನಿಂದ ಸುಮಾರು ಐನೂರು ಕಿಲೋಮೀಟರ್ ದೂರದಲ್ಲಿದೆ. ತಮಿಳುನಾಡಿನ ನಾಗಪಟ್ಟಣದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ವೇಳಂಗಣಿಗೆ Basilica Our Lady of Good Health Church ಅಂತ ಸಹ ಕರೀತಾರೆ. ಪ್ರಪಂಚದಲ್ಲಿ ಯೇಸುವಿನ ತಾಯಿ ಮದರ್ ಮೇರಿ ಅವರು ಕೇವಲ ಹದಿಮೂರು ಸ್ಥಳಗಳಲ್ಲಿ ಮಾತ್ರ ದರ್ಶನ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಭಾರತದಲ್ಲಿರುವಂಥ ಈ ವೇಳಂಗಣಿ ಎಂಬ ಜಾಗದಲ್ಲಿ ಇಬ್ಬರು ಮಕ್ಕಳಿಗೆ ಎರಡು ಸಮಯದಲ್ಲಿ ದರ್ಶನ ನೀಡಿದ್ದಾರೆ. ಸೋರ್ಸ್ ಪ್ರಕಾರ ಪ್ರತಿ ವರ್ಷ ಇಲ್ಲಿಗೆ ಎಲ್ಲ ಧರ್ಮದ ಜನರು ಸೇರಿ ವರ್ಷಕ್ಕೆ ಇಪ್ಪತ್ತೈದು ಮಿಲಿಯನ್ ಜನ ಇಲ್ಲಿ ವಿಸಿಟ್ ಮಾಡ್ತಾರಂತೆ. ಅದರಲ್ಲೂ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಸೆಪ್ಟೆಂಬರ್ ಎಂಟು ನಡೆಯುವಂಥ ಆ್ಯನ್ಯುವಲ್ ಫೀಸ್ಟ್ಗೆ ಬರೋಬ್ಬರಿ ಐದು ಲಕ್ಷದ ಜನ ಇಲ್ಲಿ ವಿಸಿಟ್ ಮಾಡ್ತಾರಂತೆ. ಆ ದಿನಗಳಲ್ಲಿ ವಿಶೇಷವಾಗಿ ಇಂಡಿಯನ್ ರೈಲ್ವೆ ಅವರು ವಿಶೇಷ ರೈಲುಗಳನ್ನು ವೇಳಂಗಣಿಗೆ ಬಿಡ್ತಾರೆ. ಸಾವಿರದ ಐನೂರ ಎಪ್ಪತ್ತರಲ್ಲಿ ಒಬ್ಬ ಚಿಕ್ಕ ಬಾಲಕ ಮನೆ ಮನೆಗೂ ಹಾಲು ಹಾಕುವ ಸಮಯದಲ್ಲಿ ಅವನಿಗೆ ಎದುರಾಗಿ ಒಂದು ಸುಂದರವಾಗಿರುವಂಥ ಮಹಿಳೆ ಮಗುವನ್ನೆತ್ತುಕೊಂಡು ದರ್ಶನ ನೀಡುತ್ತಾರೆ. ತನ್ನ ಮಗುವಿಗೆ ಹಾಲು ಕೊಡು ಎಂದು ಕೇಳಿದಾಗ ತನ್ನಲ್ಲಿದ್ದ ಹಾಲಿನ ಪಾತ್ರೆಯನ್ನು ಆ ತಾಯಿಗೆ ಕೊಡ್ತಾರೆ. ಆ ತಾಯಿ ಹಾಲನ್ನು ಆ ಮಗುವಿಗೆ ಕುಡಿಸಿ ಅದೃಶ್ಯವಾಗ್ತಾರೆ.
ಆದರೆ ಆ ಹಾಲಿನ ಪಾತ್ರೆಯಿಂದ ಹಾಲು ಉಕ್ಕಿ ಬರುತ್ತಲೇ ಇರುತ್ತದೆ. ಆ ಜಾಗವನ್ನು ಇಂದು ಸಹ ನೀವು ನೋಡ್ಬೋದು. ಅದಕ್ಕೆ ಇಂದು ಮಾತಾ ಕುಲಂ ಅಂತ ಕರೀತಾರೆ, ಅವರ್ ಲೇಡಿ ಆಫ್ ಟ್ಯಾಂಕ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ.
ಇದು ವೆಳಂಗಣಿಯಲ್ಲಿ ಮದರ್ ಮೇರಿ ಅವರು ನೀಡಿದಂಥ ಮೊದಲ ದರ್ಶನ.
ಈ ಘಟನೆ ಆದ ಸುಮಾರು ವರ್ಷಗಳ ನಂತರ ಸಾವಿರದ ಐನೂರ ತೊಂಬತ್ತ ಏಳರಲ್ಲಿ ಒಬ್ಬ ಬೆಣ್ಣೆ ಮಾರುವಂತ ಅಂಗವಿಕಲ ಹುಡುಗನಿಗೆ ಮತ್ತೆ ದರ್ಶನ ನೀಡ್ತಾರೆ. ಅವನ ಅಂಗವಿಕಲತೆಯನ್ನು ವಾಸಿ ಮಾಡ್ತಾರೆ. ಇದನ್ನು ಕಂಡಂತಹ ಸ್ಥಳೀಯ ಜನರು ಮಾತೆ ಮರಿಯಮ್ಮನವರು ಅದ್ಭುತ ಮಾಡುವಂತ ಶಕ್ತಿಯನ್ನು ಹೊಂದಿದ್ದಾರೆ ಅಂತ ಹೇಳಿ ಅಲ್ಲಿ ಒಂದು ಚಿಕ್ಕದಾದಂತ Church ನಿರ್ಮಾಣ ಮಾಡ್ತಾರೆ. ಈ ರೀತಿಯಾಗಿ ಮಾತೆ ಮರಿಯಮ್ಮನವರು ಎರಡನೇ ಬಾರಿ ದರ್ಶನ ನೀಡ್ತಾರೆ. ಸುಮಾರು ವರ್ಷಗಳ ನಂತರ ನೂರ ಐವತ್ತು ಬ್ರಿಟಿಷರು ಇದ್ದಂಥ ಸರಕು ಸಾಗಾಣಿಕೆ ಹಡಗು ಬಂಗಾಳ ಕೊಲ್ಲಿಯಲ್ಲಿ ಪ್ರವಾಹಕ್ಕೆ ಸಿಲುಕುತ್ತದೆ. ಹಡಗಿನಲ್ಲಿದ್ದಂಥ ಪ್ರತಿಯೊಬ್ಬರು ಮಾತೆ ಮರಿಯಮ್ಮನವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಆಗ ಆ ಹಡಗು ಸೀದಾ ಈ ವೆಳಂಗಣಿಗೆ ಬಂದು ನಿಲ್ತದೆ. ನಂತರ ಇಲ್ಲಿ ಒಂದು Church ನಿರ್ಮಾಣ ಆಗುತ್ತದೆ. ಸುಮಾರು ನಾನೂರ ಎಂಬತ್ತು ವರ್ಷಗಳ ಇತಿಹಾಸ ಇರುವಂತಹ ಈ Church ಬಸಿಲಿಕಾ ಎಂದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪೋಪ್ರವರಿಂದ ಘೋಷಣೆಯಾಗುತ್ತದೆ. ಗೋಥಿಕ್ ಶೈಲಿಯಲ್ಲಿ ನಿರ್ಮಾಣವಾದಂಥ ಈ Church ಪ್ರಧಾನ Church ಆಗಿದೆ. ಇಲ್ಲಿ ಮುಂದ್ಗಡೆ ನಿಮಗೆ ಆ, ಎಲ್ಲ ಪ್ರಾರ್ಥನೆ ಸಲ್ಲಿಸುವಂತ ಒಂದು ಸಭಾಂಗಣ, ಬಲಿಪೂಜೆಗಳು ಎಲ್ಲ ಇಲ್ಲೇ ನಡೆಯೋದು. ಹಿಂದೆ ನಿಮಗೆ ಮೈನ್ ಶ್ರೈನ್ ಕಾಣಿಸುತ್ತೆ, ಅಲ್ಲೇ ಮಾತೆ ಮರಿಯಮ್ಮನವರ ಆ, ಸ್ವರೂಪ ಕಾಣಿಸೋದು.
ಮೈನ್ Church ಮುಂದೆನೆ ನಿಮಗೆ ಹೋಲಿ ಪಾತ್ ಕಾಣಿಸುತ್ತೆ. ಹೋಲಿ ಪಾತ್ ಅಂದರೆ ಅಲ್ಲಿ ಮರಳು ತುಂಬಿದಂಥ ಒಂದು ಪಾತು. ಈ ಪಾತಲ್ಲಿ ಯಾವುದೇ ಭಕ್ತಾದಿಗಳು ಹರಕೆ ಏನಾದರೂ ಹೊತ್ಕೊಂಡಿದ್ರೆ ಮೊಣಕಾಲಲ್ಲಿ ಇಲ್ಲಿಂದ ಹಳೆ ಚರ್ಚ್ವರೆಗೂ ಮೊಣಕಾಲಲ್ಲೇ ಹೋಗ್ತಾರೆ. ಇದು ಸುಮಾರು ಮುಕ್ಕಾಲು ಕಿಲೋಮೀಟರ್ ದೂರ ಇದೆ.
ಈ ಚರ್ಚಿನ ಮುಂದ್ಗಡೆ ನೀವು ಮಾತೆ ಮರಿಯಮ್ಮನವರು ಅದ್ಭುತ ಮಾಡಿದಂತ ಆ ಮಿರಾಕಲ್ ಪಾಂಡ್ ಅಥವಾ ಅವರ್ ಲೇಡಿ ಆಫ್ ಟ್ಯಾಂಕ್ ಅಂತ ಏನ್ ಕರೀತಾರೆ ಅದನ್ನ ನೀವು ನೋಡ್ಬೋದು. ನಿಮಗೆ ಇಲ್ಲಿ ಪಕ್ಕದಲ್ಲಿ ನಿಮಗೆ ಹೋಲಿ ವಾಟರ್ ಸಹ ಸಿಗುತ್ತೆ. Holy oil, holy water, rosary ಎಲ್ಲ ಸಿಗುತ್ತೆ. ಆ, ನೀವು ಇವಾಗ ನೋಡ್ತಾ ಇರೋದು ಹೋಲಿ ವಾಟ್ರು. ಇಲ್ಲಿ ನಿಮಗೆ ನೀವು ಎಷ್ಟಾದ್ರೂ ನೀವು ತಗೊಂಡೋಗ್ಬೋದು ಹೋಲಿ ವಾಟ್ರು. ಇಲ್ಲಿಂದ ತುಂಬಾ ಜನ ಕ್ಯಾನ್ಗಳು ಕ್ಯಾನ್ಗಳು ತಗೊಂಡೋಗ್ತಾರೆ. ಅಥವಾ ನಿಮಗೆ ಮಾತೆ ಮರಿಯಮ್ಮನವರು ಸ್ಟ್ಯಾಚು ಇಲ್ಲಿ ನಿಮಗೆ ಬೇಕು ಅಂತಂದ್ರೆ ಐದು ರೂಪಾಯಿ ಕೊಟ್ಟು ಆ ಸ್ಟ್ಯಾಚು ತಗೊಂಡು ಇಲ್ಲಿ ಹೋಲಿ ವಾಟರ್ ನಿಮ್ಗೆ ತುಂಬಿಸ್ಕೊಂಡು ಹೋಗ್ಬೋದು. ಇದು ಆ, ಮತ್ತೆ ಹೊಸದಾಗಿ ಕಟ್ಟಿದಂತ ಮಾರ್ನಿಂಗ್ ಸ್ಟಾರ್ Church. ಇದು ಪ್ರಾರ್ಥನೆ ಸಲ್ಲಿಸೋದಕ್ಕೆ ಮತ್ತೆ ದೊಡ್ಡ ದೊಡ್ಡದಾದಂಥ ಬಲಿಪೂಜೆ ಮಾಡುವಂತ Church ಆಗಿದೆ. ಇಲ್ಲಿ ಸಾಮಾನ್ಯವಾಗಿ ಭಾನುವಾರ ಮತ್ತೆ ನವೇನ ದಿನಗಳಲ್ಲಿ ಇಲ್ಲಿ ಪ್ರಾರ್ಥನೆ ನಡೆಯುತ್ತೆ. ಈ ಚರ್ಚಿನ ಮುಂದ್ಗಡೆ ನಿಮಗೆ ಮೂವತ್ತೆರಡು ಅಡಿ ಎತ್ತರದ ಒಂದು ಯೇಸುವಿನ ಸ್ಟ್ಯಾಚು ಒಂದು ಕಾಣಿಸುತ್ತೆ. ಮೈನ್ ಶ್ರೈನ್ ಪಕ್ಕದಲ್ಲೇ ನಿಮಗೆ ಆ, ಮ- ಚರ್ಚಿನ ಮ್ಯೂಸಿಯಂ ಸಹ ಇದೆ. ಆ ಮ್ಯೂಸಿಯಂ ಅಲ್ಲಿ ನೀವು ಭಕ್ತಾದಿಗಳು ನೀಡಿದಂತ ಎಲ್ಲ ಕಾಣಿಕೆಗಳನ್ನು ನೀವು ನೋಡ್ಬೋದು. ಇಲ್ಲಿ ಪ್ರತಿದಿನ ಸುಮಾರು ಎಂಟು ಭಾಷೆಗಳಲ್ಲಿ ಬಲಿಪೂಜೆ ನಡೆಯುತ್ತೆ. Kannada ದ ಬಲಿಪೂಜೆ ಸಂಜೆ ಐದು ಗಂಟೆಗೆ ನಡೆಯುತ್ತೆ ಪ್ರತಿದಿನ. ಆ, ಪ್ರತಿ ಶನಿವಾರ ಇಲ್ಲಿ ಮಾತೆ ಮರಿಯಮ್ಮನವರ ತೇರಿನ ಮೆರವಣಿಗೆ ಸಹ ಇರುತ್ತದೆ.
ನಾನು ಮೊದಲೇ ಹೇಳಿದಂತೆ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಸೆಪ್ಟೆಂಬರ್ ಎಂಟು ಈ ಆ್ಯನ್ಯುವಲ್ ಫೀಸ್ಟ್ ಸಮಯದಲ್ಲಿ ಲಕ್ಷಾಂತರ ಜನ ಈ ವೇಳಂಗಣಿಗೆ ಬರ್ತಾರೆ. ಆ ದಿನಗಳಲ್ಲಿ ಪ್ರತಿಯೊಂದು ನಿಮಗೆ ಗೌರ್ಮೆಂಟಿಂದ ರೈಲ್ವೆ ಮತ್ತು ಬಸಸ್ ಸೌಕರ್ಯ ನಿಮಗೆ ಜಾಸ್ತಿ ಮಾಡ್ತಾರೆ. ಆ Church ಪಕ್ಕದಲ್ಲಿ ನಿಮಗೆ ಒಂದು ದಾರಿ ಕಾಣಿಸುತ್ತೆ, ಒಂದು ಚಿಕ್ಕದಾದಂಥ ಪಾರ್ಕು. ಅಲ್ಲಿ ನಿಮಗೆ ಸಾಕು ಪ್ರಾಣಿಗಳನ್ನೆಲ್ಲ ಸಹ ನೀವು ನೋಡ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನೀವು ಮುಂದೆ ಹೋದ್ರೆ ನಿಮಗೆ ಆಡೋರೇಷನ್ ಚಾಪಲ್ ಕಾಣಿಸುತ್ತೆ. ನೀವು ಶೇನ್ಗೆ ಮಾತೆ ಮರಿಯಮ್ಮನ ನೋಡೋಕ್ಕೆ ಹೇಗೆ ಬರ್ತೀರಾ ಅದೇ ರೀತಿ ಅದೇ ಭಕ್ತಿಯಲ್ಲಿ ನೀವು ಆಡೋರೇಷನ್ ಚಾಪಲ್ಗೆ ಬರಬೇಕು. ಯಾಕಂದ್ರೆ ಇದು ತುಂಬಾ ಪ್ರಮುಖವಾದಂಥ ಸ್ಥಳ. ವೇಳಂಗಣಿಯಲ್ಲಿ ನೀವು ಮತ್ತೊಂದು Church ಸಹ ನೀವು ನೋಡ್ಬೋದು. ಅದು ಸಂತ ಸೆಬಾಸ್ಟಿನ್ ಅವರ ಒಂದು ಚಿಕ್ಕದಾದಂಥ ಚರ್ಚು. ಈ ಚರ್ಚು ಹೇಗೆ ಇಲ್ಲಿ ಸ್ಥಾಪನೆ ಆಯ್ತು ಅಂತ ಸಂಪೂರ್ಣವಾದ ಮಾಹಿತಿ ಸಹ ನೀವು ಅಲ್ಲಿ ನೋಡ್ಬೋದು. ಈಗ ನನ್ನ ಎಡಗಡೆಯಲ್ಲಿ ನೀವು ನೋಡ್ತಾ ಇರೋದು ಅದು ವೇಳಂಗಣಿ ಬಸ್ ಸ್ಟಾಪು. ಇಲ್ಲಿ ನಿಮಗೆ ಬೆಂಗಳೂರಿಂದ ಯಾವುದೇ ಬಸ್ಸಸ್ ಬಂದರೂ ನಿಮ್ಗೆ ಇಲ್ಲೇ ಸ್ಟಾಪ್ ಆಗೋದು. ಅಥವಾ ನೀವು ನಾಗಪಟ್ಟಣಮು, ತಂಜಾವೂರು, ತಿರುಚಿಗೆ ಹೋಗ್ಬೇಕಾದ್ರೂ ಸಹ ನಿಮಗೆ ಬಸ್ಸಸ್ ಇಲ್ಲೇ ಸಿಗುತ್ತೆ. ಹಾಗೆ ನೀವು ಮುಂದೆ ಬಂದರೆ ನಿಮಗೆ Velankanni beach ಕಾಣಿಸುತ್ತೆ. ಈ ಬೀಚ್ ಪಕ್ಕದಲ್ಲಿ ನಿಮಗೆ ವೇಲಾಯರ್ ನದಿ ಸಹ ಹರಿಯುತ್ತೆ. ಅದು ಕಾವೇರಿಯ ಒಂದು ಕಡಲು ಹೊಡೆದಂತ ಒಂದು ನದಿ. ಆ Church ರೋಡಲ್ಲಿ ನಿಮಗೆ ತುಂಬಾ ಶಾಪಿಂಗ್ ಸ್ಟ್ರೀಟ್ ಸಹ ಕಾಣಿಸುತ್ತೆ ನಿಮಗೆ. ಅಲ್ಲಿ ನಿಮಗೆ ಎಲ್ಲ ಐಟಮ್ಸ್ಗಳು ಸಹ ತುಂಬಾ ಕಮ್ಮಿ ಬೆಲೆಗೆ ನಿಮ್ಗೆ ಸಿಗುತ್ತೆ. ಹಾಗೆ ನಿಮಗೆ ಅಲ್ಲಿ ತುಂಬಾ ಫೇಮಸ್ ಆದಂತ ವೇಳಂಗಣಿ ಹಲ್ವಾ ಅದು ಸಹ ನೀವು ಅಲ್ಲಿ ತಗೋಬಹುದು.
ನೀವು ವೇಳಂಗಣಿಗೆ ಬರೋ ಹಾಗಿದ್ರೆ ಓನ್ ವೆಹಿಕಲ್ ಅಲ್ಲಿ ಬರೋ ಹಾಗಿದ್ರೆ ಬೆಂಗಳೂರು ವಯಾ ತಿರುವಣ್ಣಾಮಲೈ ರೂಟಲ್ಲಿ ಬರಬೇಕಾದ್ರೆ ಡಿಸ್ಟೆನ್ಸ್ ಇದು ನಾನೂರ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ಅಪ್ರಾಕ್ಸ್ ನಿಮಗೆ ಒಂದು ಏಯ್ಟ್ ಅವರ್ಸು ಒಂದು ಟೂ ಅವರ್ಸ್ ಬ್ರೇಕ್ ಅನ್ಕೊಳ್ಳಿ. ನೀವು ಕೃಷ್ಣಗಿರಿವರೆಗೂ ಟೂ ವೇ ಇರುತ್ತೆ, ಆಮೇಲೆ ನಿಮಗೆ ಸಿಂಗಲ್ ಲೈನ್ ಸಿಗುತ್ತೆ. ನಿಮಗೆ ಈ ರೋಡಲ್ಲಿ ನಿಮಗೆ ಒಂದು ಟೋಲ್ ನಾಲ್ಕು ಸಿಗುತ್ತೆ. ಬಟ್ ರೆಸ್ಟೋರೆಂಟ್ಸ್ ಆಪ್ಷನ್ಸ್ ತುಂಬ ಕಮ್ಮಿ ಇರುತ್ತೆ. ಇನ್ನು ಆ ಕಡೆ ನೀವು ಟೂರಿಸ್ಟ್ ಪ್ಲೇಸಸ್ ನೋಡೋದಾಗಿದ್ರೆ ತಿರುವಣ್ಣಾಮಲೈ, ಸ್ಯಾತ್ನೂರ್ ಡ್ಯಾಮು ಮತ್ತು ಪಿಚ್ವಾರ್ ಫಾರೆಸ್ಟ್ ನೋಡ್ಬೋದು. ಅಥವಾ ನೀವು ಇನ್ನೊಂದು ರೂಟಲ್ಲಿ ಬರ್ತೀನಿ ಅನ್ನೋ ಹಾಗಿದ್ರೆ ಬೆಂಗಳೂರು ತಿರುಚಿ ವಯ ಆ ರೂಟಲ್ಲಿ ಸಹ ನೀವು ಬರ್ಬೋದು. ಡಿಸ್ಟೆನ್ಸ್ ಒಂದು ನಾನೂರ ತೊಂಬತ್ತು ಕಿಲೋಮೀಟರ್ ಇದೆ. ಅಪ್ರಾಕ್ಸ್ ನಿಮಗೆ ಒಂದು ನೈನ್ ಅವರ್ಸು ಮತ್ತು two and half hour break ಇಟ್ಕೊಳ್ಳಿ. ಟಿಲ್ ನಿಮಗೆ ನಾಮಕ ನಾಮಕಲ್ವರೆಗೂ ನಿಮಗೆ ಟೂ ವೇ ರೋಡ್ ಸಿಗುತ್ತೆ. ಆಮೇಲೆ ನಿಮಗೆ ಸಿಂಗಲ್ ಲೈನು. ಟೋಲ್ ಇಲ್ಲಿ ನಾಲ್ಕು ಸಿಗುತ್ತೆ. ರೆಸ್ಟೋರೆಂಟ್ ಆಪ್ಷನ್ಸ್ ತುಂಬ ಇದೆ ನಿಮಗೆ. ಈ ರೂಟಲ್ಲಿ ನಿಮಗೆ ಟೂರಿಸ್ಟ್ ಪ್ಲೇಸಸ್ ಅಂತ ಅನ್ನೋದ್ರೆ ನಿಮಗೆ ತುಂಬ ಆಪ್ಷನ್ಸ್ ಸಿಗುತ್ತೆ. ಶ್ರೀರಂಗಂ ನೋಡ್ಬೋದು, ತಿರುಚಿ ಫೋರ್ಟ್ ನೋಡ್ಬೋದು, ಆಮೇಲೆ
Poondi Madha Church ನೋಡ್ಬೋದು, ಏಲಕುರಿಚಿ ಚರ್ಚ್ ನೋಡ್ಬೋದು, ತಂಜಾವೂರ್ ಪ್ಯಾಲೇಸು ಮತ್ತು ಟೆಂಪಲ್ ಸಹ ನೀವು ನೋಡ್ಬೋದು. ಅಥವಾ ಇನ್ನೊಂದು ರೂಟ್ ಇದೆ, ಆ ರೂಟಲ್ಲಿ ಸಹ ನೀವು ಬರ್ಬೋದು. ಬೆಂಗಳೂರು ವಯಾ ಸೇಲಮು ವಿದ್ರಾಚಲಂ ರೂಟಲ್ಲಿ ಬರ್ಬೋದು. ಡಿಸ್ಟೆನ್ಸ್ ಸ್ವಲ್ಪ ಲಾಂಗ್ ಇದೆ, ಐನೂರ ಹತ್ತು ಕಿಲೋಮೀಟರ್ ಇದೆ. ಅಪ್ರಾಕ್ಸ್ ನಿಮಗೆ ಒಂದು ಹದಿಮೂರು ಅವರ್ಸ್ ಜರ್ನಿ ಆಗುತ್ತೆ. ಟಿಲ್ ಕಾಲಸಮುದ್ರಂವರೆಗೂ ನಿಮಗೆ ಟೂ ವೇ ಇರುತ್ತೆ, ಆಮೇಲೆ ನಿಮಗೆ ಸಿಂಗಲ್ ಲೈನ್ ಸಿಗುತ್ತೆ. ರೋಡ್ ಚೆನ್ನಾಗಿದೆ ಇದು. ಟೋಲ್ ನಿಮಗೆ ಆರು ಟೋಲ್ ಸಿಗುತ್ತೆ. ರೆಸ್ಟೋರೆಂಟ್ ಆಪ್ಷನ್ಸ್ ತುಂಬ ಕಮ್ಮಿ ಇದೆ ನಿಮಗೆ. ವಿರುದಾಚಲಂವರೆಗೂ ನಿಮಗೆ ಹೋಟೆಲ್ ಸಿಗೋದಿಲ್ಲ. ಈ ರೂಟಲ್ಲಿ ನಿಮಗೆ ಟೂರಿಸ್ಟ್ ಪ್ಲೇಸಸ್ ಅಂದರೆ ಪಿಚಾವರಂ ಫಾರೆಸ್ಟು ಮತ್ತು ಡ್ಯಾನಿಶ್ ಫೋರ್ಟ್ ಸಿಗುತ್ತೆ. ಇನ್ನು ಟ್ರೈನ್ ವಿಚಾರಕ್ಕೆ ಬಂದರೆ ನಿಮಗೆ ಬೆಂಗಳೂರಿಂದ Vasco da Gama direct train ವೆಳಂಗಣಿಗಿದೆ. ಅದು ಎವ್ರಿ ಮಂಡೇ ಹನ್ನೊಂದು ಗಂಟೆಗೆ ಬಾನಸವಾಡಿ ಮತ್ತು ಕೆ ಆರ್ ಪುರಮಿಂದ ಇದೆ. ಟಿಕೆಟ್ ಪ್ರೈಸ್ ಒಂದು ಮುನ್ನೂರೈವತ್ತು ಕಿಲೋ ಮುನ್ನೂರೈವತ್ತು ರೂಪಾಯಿ ಇರುತ್ತೆ ಸ್ಲೀಪರು. ರಿಟರ್ನು ನಿಮಗೆ ನೆಕ್ಸ್ಟ್ ಏನಿರುತ್ತೆ ಒನ್ ತರ್ಟಿಗೆ. ಮತ್ತೊಂದು ಟ್ರೈನ್ ಇದೆ, ತುಂಬ ಜನ ಪ್ರಿಫೇರ್ ಮಾಡುವಂಥ ಟ್ರೈನು ಇದು, ಡೈಲಿ ರನ್ ಆಗಿದೆ, ಮೈಸೂರು ಮೈಲಾಡೋರ್ ಎಕ್ಸ್ಪ್ರೆಸ್ಸು. ಇದು ಮೆಜೆಸ್ಟಿಕ್ ಇಂದ ನಿಮಗೆ ಸಿಗುತ್ತೆ. ನೀವು ತಂಜಾವೂರು ಇಳ್ಕೋಬೇಕಾಗತ್ತೆ ಒಂದು ಮುನ್ನೂರ ಮೂವತ್ತೈದು ರೂಪಾಯಿ ಕೊಟ್ಟು. ನಾಗಪಟ್ಟಣಂಗೆ ನೀವು ಮತ್ತೆ ಇನ್ನೊಂದು ಟ್ರೈನ್ ನೀವು ಕ್ಯಾಚ್ ಮಾಡಬೇಕಾಗತ್ತೆ. ಅಲ್ಲಿ ಎಂಟು ಗಂಟೆಗೆ ತಂಜಾವೂರಲ್ಲಿ ಟ್ರೈನ್ ಇದೆ, ಅದು ಟ್ವೆಂಟಿ ರುಪೀಸ್ ತೊಗೊತಾರೆ. ಅಲ್ಲಿಂದ ನಾಗಪಟ್ಟಣಮಿನಿಂದ ನೀವು ಮತ್ತೊಂದು ಬಸ್ಸಲ್ಲಿ ಅಥವಾ ಆಟೋದಲ್ಲಿ ನೀವು ಹೋಗ್ಬೇಕಾಗತ್ತೆ. ಆಟೋದಲ್ಲಾದರೆ ಒಂದು ನೂರೈವತ್ತು ರೂಪಾಯಿ ತೊಗೊತಾರೆ, ಬಸ್ಸಲ್ಲಿ ಒಂದು ಹತ್ತು ರೂಪಾಯಿ ತೊಗೊತಾರೆ ನಾಗಪಟ್ಟಣದಿಂದ ವೆಳಂಗಣಿಗೆ. ಅಥವಾ ನೀವು ಡೈರೆಕ್ಟಾಗಿ ತಂಜಾವೂರಿಂದ ವೆಳಂಗಣಿಗೆ ಹೋಗ್ತೀರೋ ಅನ್ನೋಗಿದ್ರೆ ನಿಮಗೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಬಸ್ ಸ್ಟೇಷನ್ ಇದೆ, ನೂರ ಎಂಬತ್ತು ರೂಪಾಯಿ ತೊಗೊತಾರೆ. ನಿಮಗೆ ಬಸ್ಸಸ್ ಬಗ್ಗೆ ಹೇಳ್ಬೇಕಾದ್ರೆ ಬೆಂಗಳೂರಿಂದ ತುಂಬ ಬೇಜಾನ್ ಬಸ್ಸಸ್ ಹೋಗುತ್ತೆ. ನಿಮಗೆ ಒಂದು ಆರೂವರೆಯಿಂದ ಬಸ್ಸಸ್ ಸ್ಟಾರ್ಟ್ ಆಗುತ್ತೆ. ಪ್ರೈವೇಟ್ ಬಸ್ಸಸ್ ಸಹ ಇದೆ, ತಮಿಳುನಾಡು ಗೌರ್ಮೆಂಟ್ ಬಸ್ಸಸ್ ಸಹ ಇದೆ. ಎಲ್ಲವೂ ಸ್ಲೀಪರ್ ಕೋಚೇ ಆಗಿರುತ್ತೆ. ನಿಮಗೆ ಸ್ಟಾರ್ಟಿಂಗ್ ಒಂದು ಏಯ್ಟ್ ಹಂಡ್ರೆಡ್ ರುಪೀಸಿಂದ ಪ್ರೈಸ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಪಿಕಪ್ ಪಾಯಿಂಟ್ಸ್ ಬಂದ್ಬಿಟ್ಟು ಟಿನ್ ಫ್ಯಾಕ್ಟ್ರಿ, ಮಾರತಹಳ್ಳಿ, ಕಲಾಸಿಪಾಳ್ಯ, ಶಾಂತಿನಗರ, ಮಡಿವಾಳ, ಸಿಲ್ಕ್ ಬೋರ್ಡಿಂದ ನಿಮಗೆ ಬಸ್ಸಸ್ ಸಿಗುತ್ತೆ. ನೀವೇನಾದರೂ ಇಲ್ಲಿ ಬಂದು ನೀವು ಸ್ಟೇ ಮಾಡ್ತೀನೋ ಅನ್ನೋ ಆಗಿದ್ರೆ ನಿಮಗೆ ಒಂದು ಫ್ರೆಂಡ್ಲಿ ಬಜೆಟ್ ಹೋಟೆಲ್ ಸಿಗುತ್ತೆ. ಹೋಟೆಲ್ ಪಿಕ್ನಿಕ್ಕು, ಹೋಟೆಲ್ ದ್ರಾವಿಡರು, ಪ್ರಕಾಶಮು, ವೇದಗಂಗಾ, ಸಂತೋಷಮ್ ಇನ್ನು, ಉದಯಮು, ಕ್ವೀನ್ಸ್ ಇನ್ನು, ಹೀಗೆ ನಿಮಗೆ ಹೋಟೆಲ್ ಸಿಗುತ್ತೆ. ಅಥವಾ ನೀವೇನಾದರೂ ತುಂಬ ಜನ ಬಂದಿದ್ರೆ ನಿಮಗೆ ನೀವೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ ಅನ್ಕೊಂಡಿದ್ರೆ ನೀವು ಗೆಸ್ಟ್ ಹೌಸ್ ಸಹ ನೀವು ನೋಡ್ಬೋದು. Holy guest house, Angel guest house, Empire guest house, M G N guest house, Saint Joseph guest house, ಹೀಗೆ ತುಂಬ ಗೆಸ್ಟ್ ಹೌಸ್ ಸಹ ಇದೆ. ಇಲ್ಲಿ ನೀವೇ ಬೇಕಾದರೆ ಅಡುಗೆ ಮಾಡ್ಕೋಬೋದು. ನೀವೇನಾದರೂ ಗುಂಪು ಗುಂಪಾಗಿ ವೇಳಂಗಣಿಗೆ ಬಂದಿದ್ರೆ ಇಂಥ ಪ್ಲೇಸಸ್ಸು ನಿಮಗೆ ಅನುಕೂಲ ಆಗುತ್ತೆ.
ಚರ್ಚ್ ರೂಮ್ ಸಹ ನಿಮಗೆ ಅಲ್ಲಿ ಸಿಗುತ್ತೆ, ಒಂದು ನಾನ್ನೂರು ರೂಪಾಯಿಗೆಲ್ಲ ಸಿಗುತ್ತೆ.
ಇನ್ನು ಟೂರಿಸ್ಟ್ ಪ್ಲೇಸ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸ್ಕ್ಯಾಮ್ಸ್ ನಡೆದೇ ನಡೆಯುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ನೀವು ಅಲ್ಲೇನಾದರೂ ಹೋದಾಗ ನಿಮ್ಗೆ ಯಾರಾದರೂ ಬನ್ನಿ ನಮಗೆ ಒಂದು ರೂಮ್ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡೋದ್ರೆ ಹೋಗಬೇಡಿ. ಅಥವಾ ಅಲ್ಲಿ ನೀವು ಮೂಡಿ ಕೊಟ್ಟು ಆಚೆ ಬರೋ ಟೈಮಲ್ಲಿ ಗಂಧ ಹಾಕೊಳ್ಳಿ ಅದು ಇದು ಅಂತ ಏನಾರು ಹೇಳಿದ್ರೆ ಅದ್ರ ಬಗ್ಗೆ ನಂಬಕ್ಕೆ ಹೋಗಬೇಡಿ. ಅಲ್ಲಿ ತುಂಬ ಪಿಕ್ ಪಾಕೆಟ್ಸ್ ನಡೆಯುತ್ತೆ. ಅದೇ ರೀತಿ ತುಂಬ ಬೆಗ್ಗರ್ಸ್ ನಿಮ್ಮ ಹತ್ರ ಬಂದು ಎಮೋಷ್ನಲ್ ಆಗಿ ಮಾತಾಡ್ತಾರೆ, ಅದನ್ನೆಲ್ಲ ನಂಬಕ್ಕೆ ಹೋಗಬೇಡಿ.
ಸೊ I hope ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅನ್ಕೊತೀನಿ. ಸೊ ಮತ್ತೊಂದು ಪ್ಲೇಸಲ್ಲಿ ಮತ್ತೊಂದು ಜಾಗದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.